ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ತೋಟ ನಿಮ್ದೇನಾ ಸರ್?
ಹೌದು ಸರ್.
ಎಷ್ಟು ಎಕರೆ ಇದೆ ಸರ್?
ಸರ್ ಮೂವತ್ನಾಲ್ಕು ಕುಂಟೆ ಸರ್ ಇದು.
ಮೂವತ್ನಾಲ್ಕು ಕುಂಟೆಯಲ್ಲಿ ಏನೇನ್ ಬೆಳೆಗಳು ಮಾಡಿದ್ದೀರಿ ಸರ್?
ಕುಂಟೆಯಲ್ಲಿ ಸರ್ ಮಸ್ಟು ತೆಂಗಿತ್ತು.
ಹಾ.
ತೆಂಗಾದ್ಮೇಲೆ ಅಡಿಕೆ ನೆಟ್ವಿ.
ಹಾ.
ಅಡಿಕೆ ಆದ್ಮೇಲೆ ಅದ್ರ ಜೊತೆಗೆ ಸೀಬೆ, ಅದ್ರ ಜೊತೆಗೆ ಬಟರ್ ಫ್ರೂಟು.
ಸೀಬೆ.
ಹಾಂ, ಇದು ನೆಟ್ಟಿದ್ವಿ.
ಹೌದಾ? ಇದು ಬಟರ್ ಫ್ರೂಟ್ ಸರ್ ಇದು?
ಹಾಂ, ಇದು ಮತ್ತೆ ಇದೊಂದು ಜಾಸ್ತಿ ನೆಟ್ಟಿದ್ದು, ಇದೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಉಳ್ಕೊಂಡದೆ.
ಹಾ. ಹಾ.
ಅದು ಚೆನ್ನಾಗಿದೆ, ಮಧ್ಯದಲ್ಲಿ ಆಗುತ್ತೆ. ಮತ್ತೆ ಹೂವಿನ ಗಿಡ, ಆ ಹೂವಿನ ಗಿಡನೂ ನೆಟ್ಟಿದ್ವಿ.
ಮಧ್ಯದಲ್ಲಿ ಹೂವಿನ ಗಿಡ ಕೂಡ ಹಾಕಿದ್ದೀರಾ? ಹಾ.
ಇದು ನೆರಳಾದ್ರಿಂದ ಸ್ವಲ್ಪ ಇದು ಕಮ್ಮಿ ಆಯಿತು.
ಕಮ್ಮಿ ಆಗಿ.
ಹಾಂ, ಇದು ಕಮ್ಮಿ ಆದ್ಮೇಲೆ ಈಗ ಬಟರ್ ಇದೆ, ಇಲ್ಲ ಸೀಬೆಸ್ ಇದೆ ಇದೆ ತೈವಾನ್ ಪಿಂಕ್ ಇದು.
ಮತ್ತೆ ಸರ್ ಇದ್ಯಾವ ಗಿಡ ಸರ್? ಹಾ, ತೈವಾನ್ ಪಿಂಕ್.
ಹಾಂ, ಇದು ಬಿಡ್ತಾ ಇದೆ ಇವಾಗ.
ಇದು ಆಲ್ರೆಡಿ ಹಣ್ಣು ಬಿಡೋಕ್ ಸ್ಟಾರ್ಟ್ ಆಗಿದೆ.
ಹಾಂ, ಬಿಡ್ತಾ ಇದೆ, ಹಣ್ಣು ಬಿಡ್ತಾ ಇದೆ. ಇನ್ನು ಬಟರ್ ಫ್ರೂಟು ಹಣ್ಣು ಬಿಡ್ತಾ ಇಲ್ಲ, ಇನ್ನೂ ಒಂದೆರಡು ವರ್ಷ ಹೋಗ್ಬೇಕು ಅದಕ್ಕೆ.
ಇನ್ನು ಸ್ಟಾರ್ಟ್ ಆಗಿಲ್ಲ. ಮತ್ತೆ ಆ, ಇನ್ನ ಎಷ್ಟು ವೆರೈಟಿ ಆಗಿ ಗಿಡಗಳಿದೆ ಸರ್?
ಅದೇ ಅಡಿಕೆ, ತೆಂಗು, ಬಟರ್ ಫ್ರೂಟು, ಹೂವು, ಸೀಬೆ, ಒಂದು ಐದು ಥರ ಇದೆ ಇಲ್ಲಿ ನಮ್ಮಲ್ಲಿ.
ಒಂದು ಐದು ತರ ಬೆಳೆಗಳನ್ನ ಮಾಡ್ಕೊಂಡಿದ್ದೀರಿ.
ಹಾಂ ಇದೆ. ಹಾಂ, ಮಾಡ್ಕೋಬೋದು. ಕೋಳಿ ಅದ್ರ ಜೊತೆಗೆ ಕೋಳಿ ಬಿಟ್ಕೊಂಡಿದ್ದೀವಿ.
ಅದ್ರ ಜೊತೆ ಕೋಳಿ ಬಿಟ್ಕೊಂಡಿದ್ದೀರಿ.
ಕೋಳಿ ಬಿಟ್ಕೊಂಡಿವಿ.
ಹಾ ಹಾ.
ಕೋಳಿ ಎಲ್ಲ ಕಳೆ ಎಲ್ಲ ತಿಂದು ತಿಂದು ಇದೆಲ್ಲ ಒಳ್ಳೆ ಮೇವು ಅದಕ್ಕೆ.
ಇದು ಮೇವು.
ಆ ಮೇವು ಕ ಆ, ಅಲ್ಲಿ ಎಲ್ಲ ತಿಂದಾದ್ಮೇಲೆ ಇಲ್ಲಿ ಬಿಡ್ತೀವಿ.
ಒಂದೊಂದ್ ಸ್ಟೆಪ್ ಮಾಡ್ಕೊಂಡಿದ್ದೀರಿ, ಒಂದೊಂದ್ ಇಲ್ಲಿ ಬಿಡ್ತೀರಿ.
ಇಲ್ಲಿ ತಿಂದಾದ್ಮೇಲೆ ಅದು ಮೇಲ್ಗಡೆ ಬಿಡ್ತೀವಿ. ಈ ತರ ಹುಲ್ಲೆಲ್ಲ ತಿಂದು ತಿಂದು ಕಳೆ ಎಲ್ಲ ಕ್ಲೀನ್ ಮಾಡ್ತವೆ. ಅದಕ್ಕೆ ಗೊಬ್ಬರ ಉತ್ಪತ್ತಿ ಇದೆ. ನಾವೇನು ಯಾವತ್ತು ಒಂದ್ ದಿವಸ ಇದಕ್ಕೆ ಉಪ್ಪಾಗ್ಲಿ ಮತ್ತೊಂದಾಗ್ಲಿ ಏನು ಹಾಕಿಲ್ಲ. ಅದೇ ಅದೇ ಉತ್-
ಕೋಳಿ ಗೊಬ್ಬರನೇ
ಉತ್ಪತ್ತಿ ಕೋಳಿಗುದೆ ಆಗಿ ಉತ್ಪತ್ತಿಯಾಗಿ ಅದೇ ಗೊಬ್ಬರ ಆಯ್ತಾ ಇರ್ತದೆ.
ಆಗ್ತಾ ಇರುತ್ತೆ. ಜೊತೆಗೆ ಕಳೆ ಬರ್ತಕ್ಕಂಥದ್ದು ಕೋಳಿ ತಿಂತವೆ, ಅದೇ ಕಳೆ ತಿಂದಂತ ಇಕ್ಕೆ ತಿರ್ಗಾ ಇದೇ ಬೆಳೆಗೆ ಆ, ಮ- ಗೊಬ್ಬರ ಆಗುತ್ತೆ.
ಕೋಳಿ ತಿಂತವೆ. ಹೌದೌದು, ಗೊಬ್ಬರ ಆಗಿ ಬರ್ತಾ ಇದೆ.
ತುಂಬಾ ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್.
ಉಪ್
ಹಾಗಾಗಿ ನಾವು ತೋಟಗಳಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡೋದ್ರಿಂದ ಒಂದು ನಮ್ಗೆ ಸಮಗ್ರ ಬೆಳೆಗಳ ನಡುವೆ ಆದಾಯದ ಜೊತೆಗೆ ಆ ಒಂದು ಬೆಳೆಗಳ ರಕ್ಷಣೆಗಳು ಮಾಡೋದು ಅಲ್ಲದೆ ನಮ್ಗೆ ಆ ಬೇಡದಿರ್ತಕ್ಕಂಥ ಕಳೆಗಳನ್ನ ಹುಲ್ಲುಗಳನ್ನ ಕ- ನಾಶ ಮಾಡ್ತಕ್ಕಂಥದ್ದು ಕೋಳಿಗಳ ಒಂದು ವಿಧಾನ ಆಗಿರ್ತದೆ.
ಹೌದು, ಆಗತ್ತೆಲ್ಲ. ಹೌದು ಹೌದು.
ಹಾಗಾಗಿ ನಾವು ಈ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ನಮ್ಗೆ ಬರೀ ಮಾರ ಮಾರ್ಕೆಟ್ ಅಥವಾ ಮಾರಾಟ ಮಾಡೋದ್ರಿಂದ ಮೊಟ್ಟೆಯಿಂದ ಒಂದು ಆದಾಯ ಅಲ್ಲ, ಈ ಕಳೆಯನ್ನ ನಾಶ ಮಾಡೋದ್ರಿಂದ ಅದು ಕೂಡ ನಮ್ಗೆ ಒಂದು ಪ್ರಾಫಿಟ್ ಆಗುತ್ತೆ. ಅಂದಾಜು ನೀವು ಇಲ್ಲೊಂದು ಕಳೆ ಕೀಳಿಸ್ಬೇಕು ಅಂತಂದ್ರೆ ಎಷ್ಟು ಖರ್ಚಾಗ್ಬೋದು?
ನಾಲ್ಕು ಸಾವಿರದಿಂದ ಐದು ಸಾವಿರ ಖರ್ಚಾಗುತ್ತೆ ಸರ್ ಒಂದ್ಸರಿ ಕಳೆ ಕೀಳಿಸ್ಬೇಕು ಅಂದ್ರೆ.
ಒಂದ್ ಸಲಿಗೆ ನೀವು ನಾಲ್ಕೈದು ಸಾವಿರ ಕಳೆ ಕೀಳಕ್ಕೆ ಖರ್ಚು ಮಾಡ್ತಿದ್ರಿ.
ಓ ಹೌದು.
ಈಗ ನಾಟಿ ಕೋಳಿ ಬಿಟ್ಟ ನಂತರದಲ್ಲಿ
ಒಂದು ಇಲ್ಲ, ಕಳೆ ಕೀಳೋದೇ ಇಲ್ಲ, ಅದೇ ತಿನ್ನುತ್ತೆ ಎಲ್ಲ.
ಹಾ, ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ವಾರ ಬಿಡ್ತಾ ಇರ್ತೀರಿ.
ಓ ಹೌದು,
ಕ- ಒಂದೊಂದ್ ಕಡೆ ಒಂದೊಂದು ಹತ್ತು ಕುಂಟೆ ಐದು ಕುಂಟೆ ಖಾಲಿ ಐತೇನೆ, ಮತ್ತೊಂದು ಐದು ಹತ್ತು ಕುಂಟೆಯಲ್ಲಿ ಆ, ಕೋಳಿಗಳು ಕಳೆಯನ್ನ ಕ್ಲೀನ್ ಮಾಡ್ತಾ ಇರ್ತವೆ.
ತಿಂತವೆ ಅವೇ, ಕ್ಲೀನ್ ಮಾಡ್ತಾ ಇರ್ತವೆ, ಏನು ತೊಂದರೆ ಇಲ್ಲ.